ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ. ಉತ್ತರ ಕನ್ನಡ ಜಿಲ್ಲೆ ಭಟ್ಕಳ ನಗರಸಭೆ ವ್ಯಾಪ್ತಿಗೆ ಬರುವ ಒಂದು ಬೀದಿಯಲ್ಲಿ ರಾಶಿ ರಾಶಿ ಪ್ಲಾಸ್ಟಿಕ್ ಇತ್ಯಾದಿ ಕಸಗಳು, ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯ. ನಮ್ಮ ಜನಸೇವಾ ಕನ್ನಡ ಟಿವಿ ವತಿಯಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಕ್ಷಣವೇ ಇದನ್ನು ಸ್ವಚ್ಛತೆಗೊಳಿಸಬೇಕೆಂದು ಮನವಿ. ಜನಸೇವಾ ಕನ್ನಡ ಟಿವಿ ರಿಪೋರ್ಟರ್ ನಾರಾಯಣ್.
ಮುನ್ಸಿಪಾಲ್ಟಿಯವರಿಗೆ ಹೇಳಿ ತೆಗಿಸ್ಲಿಕ್ಕೆ ಹಚ್ಚಿರಿ.
ಅದು ಹಚ್ತೀವಿ ಸರ್. ಇನ್ನು ಈಗ ನೀವು ಯಾವತ್ತಾದ್ರು ಹೇಳಿದ್ರಾ ಒಂದ್ಸಲ ಆದರೂ, ಅಂದರೆ ತೆಗಿಬೇಕು ಅಥವಾ? ಯಾಕಂದರೆ ಇಲ್ಲಿ ಮನೆ ಇದೆ, ಈ ಕಡೆ ಹಾಸ್ಪಿಟಲ್ ಇದೆ, ಆ ಕಡೆ ಪೆಟ್ರೋಲ್ ಪಂಪ್ ಇದೆ, ಅವ್ರು ಯಾರು ನೋಡ್ತಾ ಇಲ್ಲ. ಕಸ ತೆಗೆದು ರೋಡ್ ಬ್ಲಾಕ್ ಮಾಡ್ತಾ ಇದ್ದಾರೆ. ಕಸ ಹಾಕುವಂಥ ಪ್ಲೇಸ್ ಅಲ್ಲ.
ಅದೇ ಒಂದ್ಸಲ ಅವರಿಗೆ ಮಾಹಿತಿ ಕೊಟ್ಟಿದ್ದೀವಿ, ಅದು ಕಸ ಇದೆ ಅಂತ ಮಾಹಿತಿ ಕೊಟ್ಟಿದ್ದೀವಿ.
ಆದ್ರೂ ತಗೊಂಡು ಹೋಗಿದ್ರಾ ಒಂದ್ಸಲ ಬಂದು? ಈಗ ಒಂದು 3-4 ತಿಂಗಳಾಯ್ತು, ಹಾಗೆ ಇದೆಯಲ್ಲ ಅದು?
ಹಾಗೆ ಇದೆ, ಹಾಂ, ತಗೊಂಡು ಹೋಗಿಲ್ಲ.
ಹೌದು ಸರ್. ಸರಿ, ನಾನು ಕಳಿಸ್ತೀನಿ, ಆಯಿತಾ?
ಒಂದ್ಸಲ ತಿಳಿಸಿದ್ದೀವಿ.
ಓಕೆ ಸರ್, ಬರ್ತೀನಿ.
ಹಲೋ, ನಾನು ಜನಸೇವಾ ಕನ್ನಡ ಟಿವಿ ಸಮಾಜದ ಕಾಳಜಿಗೋಸ್ಕರ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಯಾಕಂದರೆ ಭಟ್ಕಳದ ಸಿಟಿಯಿಂದ ಒಂದು 1/4 ಕಿಲೋಮೀಟರ್ ದೂರದಲ್ಲಿ ಈ ಕಡೆ ಮನೆ, ಪೆಟ್ರೋಲ್ ಪಂಪು, ಗೌರ್ಮೆಂಟ್ ಪಶು ಹಾಸ್ಪಿಟಲು ಎಲ್ಲ ಇದೆ. ಆದರೆ ಇಲ್ಲಿ ನೋಡಿ, ಈ ರೋಡು ಗುಳ್ಮಿ ಅಂತ ಊರಿಗೆ ಟಚ್ ಆಗುವಂಥ ರೋಡು ಹೈವೇದಿಂದ. ಇಲ್ಲಿ ಸಿಕ್ಕಾಪಟ್ಟೆ ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳು ರೋಡಿನಲ್ಲಿ ಕಸದ ಕಾನೆ ಥರನೇ ಹಾಕಿ ಈ ರೋಡನ್ನು ಹಾಳು ಮಾಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಇದನ್ನು ನೋಡ್ತಾ ಇಲ್ಲ. ಹಾಗೆ ಇಲ್ಲಿನ ಮಂದಿಗಳು ಆ ಕಡೆ ಈ ಕಡೆ ಮಂದಿನೂ ತನಗೆ ಯಾಕೆ ಅಂತ ಬಿಟ್ಬಿಡ್ತಾರೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಸಂಬಂಧಪಟ್ಟ ಇಲಾಖೆಯವರು ಆದಷ್ಟು ಬೇಗ ಈ ಕಸವನ್ನು ಕ್ಲೀನ್ ಮಾಡಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಬೇಕು. ಯಾವ ರೋಗ ಹರಡದಂತೆ ಸ್ವಚ್ಛತೆಗೊಳಿಸಬೇಕಂತ ನಾನು ಕಳಕಳಿಯಾಗಿ ಕೇಳ್ಕೊಳ್ತಿದ್ದೀನಿ. ಸ್ವಲ್ಪ ಸಿಟಿಯಿಂದ ಸ್ವಲ್ಪ ದೂರ ಭಟ್ಕಳ ವ್ಯವಸ್ಥೆ ನೋಡಿ, ರೋಡು ಹೇಗಿದೆ ಅಂತ. ಒಂದು ಪೆಟ್ರೋಲ್ ಪಂಪ್ ಬಾಜು ಇರುವಂಥ ರೋಡ್ ಇದು. ಈ ರೋಡನ್ನು ಕಸದ ಕಾನೆ ಥರ ಮಾಡಿದ್ದಾರೆ. ಶಾಲೆ ಮಕ್ಕಳು ತಿರುಗಾಡ್ತಾರೆ, ಈ ಕಡೆ ಮಂದಿನೂ ತಿರುಗಾಡ್ತಾರೆ ಬೈಕ್ ಮೇಲೆ. ರೋಗಗಳು ಹರಡುವುದು ಇಂಥವರಿಂದಲೇ. ಇದು ಯಾರು ಮಾಡಿದರೋ ಗೊತ್ತಿಲ್ಲ, ಆದರೆ ಆದಷ್ಟು ಬೇಗ ಮುನ್ಸಿಪಾಲ್ಟಿಯ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಆಗಿರ್ಬೋದು, ಇದನ್ನು ಸ್ವಚ್ಛತೆ ಮಾಡಿ ಪರಿಸರವನ್ನು ರಕ್ಷಣೆ ಮಾಡಬೇಕಂತ ನಾನು ವಿನಂತಿಸುತ್ತೇನೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.